ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರಕಾರದಲ್ಲಿ ಮುಖ್ಯವಾಗಿರುವಂತಹ ಐದು ಅಂಕದ ಪ್ರಶ್ನೆ, ಹತ್ತು ಅಂಕದ ಪ್ರಶ್ನೆ ಹಾಗೆ ಹದಿನೈದು ಅಂಕಕ್ಕೆ ಬಂದಿರುವಂತಹ ಎಲ್ಲ ಪ್ರಶ್ನೆಗಳ ಬಗ್ಗೆ ತಿಳಿತಾ ಹೋಗುವ. ಅದಕ್ಕಿಂತ ಮೊದಲು ನಾವು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಒಮ್ಮೆ ನೋಡ್ತಾ ಹೋಗುವ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಯನ್ನು ನೋಡುವ. ಇದು ಕೋರ್ಸ್ ಮೂರು ಪುಸ್ತಕ, ಕೋರ್ಸ್ ಮೂರರಲ್ಲಿ ಭಾರತ ಸಂವಿಧಾನ ಮತ್ತು ಸರ್ಕಾರ ವಿಭಾಗ ಎಯಲ್ಲಿ ಐದು ಅಂಕದ ಪ್ರಶ್ನೆಗಳು ಬರುವಂಥದ್ದು. ಅದು ನಾವು ನಾಲ್ಕು ಅಂಕ ನಾಲ್ಕು ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕಾಗ್ತದೆ. ಅವರು ಆರು ಪ್ರಶ್ನೆಗಳನ್ನು ಕೊಡ್ತಾರೆ. ಇದರಲ್ಲಿ ಐದು ಅಂಕಕ್ಕೆ ಬಂದಿರುವಂಥ ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತೇನೆ. ರಾಜ್ಯ ನೀತಿಯ ನಿರ್ದೇಶನ ತತ್ವದ ಮಹತ್ವವನ್ನು ತಿಳಿಸಿ, ರಾಜ್ಯಸಭೆಯ ಕಾರ್ಯಗಳನ್ನು ತಿಳಿಸಿ, ವಿಧಾನ ಪರಿಷತ್ತಿನ ರಚನೆಯ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿ, ವಲಯ ಮಂಡಳಿಯ ಬಗ್ಗೆ ಒಂದು ಟಿಪ್ಪಣಿ ಬರೆಯಿರಿ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಕಾರ್ಯಗಳನ್ನು ತಿಳಿಸಿ, ಭಾರತದಲ್ಲಿ ರಾಜಕೀಯ ಪಕ್ಷಾಂತರದ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿ. ಇವಿಷ್ಟು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳಾಗಿದೆ. ಇನ್ನು ವಿಭಾಗ ಬಿಯಲ್ಲಿ ಹತ್ತು ಅಂಕದ ಪ್ರಶ್ನೆಗಳು ಹಾಗೆಯೇ ಹದಿನೈದು ಅಂಕದ ಪ್ರಶ್ನೆಗಳಿದೆ. ವಿಭಾಗ ಸಿಯಲ್ಲಿ ಹದಿನೈದು ಅಂಕದ ಪ್ರಶ್ನೆ. ಈಗ ವಿಭಾಗ ಬಿಯಲ್ಲಿ ಬಂದಿರುವಂತಹ ಹತ್ತು ಅಂಕದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಭಾರತ ಸಂವಿಧಾನದ ಪ್ರಧಾನ ಲಕ್ಷಣಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇದನ್ನು ಯಾವತ್ತೂ ಸ್ಕಿಪ್ ಮಾಡಬೇಡಿ, ಇದನ್ನು ಓದ್ಕೊಳ್ಳೇಬೇಕಾಗಿರುವಂಥ ಒಂದು ಪ್ರಶ್ನೆ. ಭಾರತ ಸಂವಿಧಾನದ ಪ್ರಧಾನ ಲಕ್ಷಣಗಳನ್ನು ವಿವರಿಸಿ, ಭಾರತೀಯ ಸಂಯುಕ್ತವಾದದ ಇತ್ತೀಚಿನ ಪ್ರವೃತ್ತಿಗಳನ್ನು ವಿವರಿಸಿ, ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳನ್ನು ವಿಶ್ಲೇಷಿಸಿ, ಜಿಲ್ಲಾ ಪಂಚಾಯಿತಿಯ ಅಧಿಕಾರ ಮತ್ತು ಕಾರ್ಯಗಳನ್ನು ಪರೀಕ್ಷಿಸಿ, ಕೇಂದ್ರ ಲೋಕಸೇವಾ ಆಯೋಗದ ಬಗ್ಗೆ ಒಂದು ಪ್ರಬಂಧವನ್ನು ಬರೆಯಿರಿ. ಇವಿಷ್ಟು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳಾಗಿದೆ. ಇನ್ನು ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳು: ಭಾರತದಲ್ಲಿನ ಸಂವಿಧಾನದ ರಚನೆಯ ಐತಿಹಾಸಿಕ ಹಿನ್ನೆಲೆಯನ್ನು ವಿವರಿಸಿ, ಕೇಂದ್ರ ರಾಜ್ಯದ ನಡುವಿನ ಆಡಳಿತಾತ್ಮಕ ಸಂಬಂಧಗಳನ್ನು ಚರ್ಚಿಸಿ, ಸುಪ್ರೀಂ ಕೋರ್ಟ್ನ ರಚನೆ, ಅಧಿಕಾರ ಮತ್ತು ಕಾರ್ಯಗಳನ್ನು ವಿವರಿಸಿ, ಭಾರತದಲ್ಲಿ ಒತ್ತಡ ಗುಂಪುಗಳನ್ನು ಕುರಿತು ಪ್ರಬಂಧ ಬರೆಯಿರಿ. ಇವಿಷ್ಟು ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಐದು ಅಂಕದ್ದು, ಹತ್ತು ಅಂಕದ್ದು ಹಾಗೂ ಹದಿನೈದು ಅಂಕದ್ದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಗುರುತನ್ನು ಹಾಕ್ಕೊಂಡಿರುವಂಥದ್ದನ್ನು ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಇಲ್ಲಿಷ್ಟು ಐದು ಅಂಕದ ಪ್ರಶ್ನೆಗಳನ್ನು ಬರೆದಿದ್ದೇನೆ. ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ, ಮ್ಯಾಂಡಮಸ್ ರಿಟ್ ಬಗ್ಗೆ ತಿಳಿಸಿ, ಸಂವಿಧಾನ ತಿದ್ದುಪಡಿಯ ವಿಧಾನ, ಒತ್ತಡ ಗುಂಪುಗಳ ಕಾರ್ಯ, ನ್ಯಾಯಿಕ ವಿಮರ್ಶೆಯ ಬಗ್ಗೆ, ರಾಜ್ಯಪಾಲರ ಕಾರ್ಯಗಳನ್ನು ಪಟ್ಟಿ ಮಾಡಿ. ಇವಿಷ್ಟು ಐದು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಆರಂಭದಿಂದ ಬ್ಲಾಕ್ ಒಂದರಲ್ಲಿ ಭಾರತ ಸಂವಿಧಾನ, ಭಾರತ ಸಂವಿಧಾನದ ರಚನೆಯ ಬಗ್ಗೆ ಐದು ಅಂಕಕ್ಕೆ ಎರಡು ಬಾರಿ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಐದು ಅಂಕಕ್ಕೆ ಕೇಳಿದ್ದಾರೆ. ಹಾಗೆ ಸಂವಿಧಾನದ ರಚನೆ ಹತ್ತು ಅಂಕಕ್ಕೆ ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಅದನ್ನೇ ಅವರು ಹತ್ತು ಅಂಕಕ್ಕೂ ಕೂಡ ಕೇಳಿದ್ದಾರೆ, ಭಾರತ ಸಂವಿಧಾನದ ರಚನೆಯ ಬಗ್ಗೆ. ಇನ್ನು ಭಾರತ ಸಂವಿಧಾನ ಆರಂಭದಲ್ಲಿ ಇಲ್ಲಿ ನೋಡಿ, ಸಂವಿಧಾನದ ರಚನೆ ಐದು ಅಂಕಕ್ಕೆ. ಹಾಗೆಯೇ ಇಲ್ಲಿ ಸಂವಿಧಾನ, ಭಾರತ ಸಂವಿಧಾನದ ಲಕ್ಷಣಗಳು ಹದಿನೈದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಹಾಗೆಯೇ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಅಂಕಕ್ಕೆ ಕೇಳಿದ್ದಾರೆ ನೋಡಿ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಪ್ರಶ್ನೆ ಪತ್ರಿಕೆಯಲ್ಲಿ ಭಾರತ ಸಂವಿಧಾನ ಲಕ್ಷಣವನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಅದನ್ನು ಹದಿನೈದು ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆಯಾಗಿದೆ. ಹತ್ತು ಅಂಕಕ್ಕೂ ಕೂಡ ಬರ್ತದೆ, ಹದಿನೈದು ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆ. ಇನ್ನು ಮೂಲಭೂತ ಹಕ್ಕುಗಳು ಮತ್ತು ಮೂಲಭೂತ ಕರ್ತವ್ಯಗಳು ಐದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳು. ಮೂಲಭೂತ ಹಕ್ಕುಗಳು ಹಾಗೂ ಮೂಲಭೂತ ಕರ್ತವ್ಯಗಳು ಎರಡು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಮೂಲಭೂತ ಕರ್ತವ್ಯಗಳು ಹತ್ತು ಅಂಕಕ್ಕೂ ಕೂಡ ಬಂದಿದೆ, ಐದು ಅಂಕಕ್ಕೂ ಕೂಡ ಬಂದಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಪುಟ ಸಂಖ್ಯೆ ಮೂವತ್ತೈದರಲ್ಲಿ ರಾಜ್ಯನೀತಿಯ ನಿರ್ದೇಶನ ತತ್ವಗಳು, ಮೂಲಭೂತ ಹಕ್ಕುಗಳು ರಾಜ್ಯನೀತಿಯ ನಿರ್ದೇಶನ ತತ್ವಗಳಿಗಿರುವ ವ್ಯತ್ಯಾಸ ಹತ್ತು ಅಂಕಕ್ಕೆ, ರಾಜ್ಯನೀತಿಯ ನಿರ್ದೇಶನ ತತ್ವಗಳನ್ನು ಐದು ಅಂಕಕ್ಕೆ ಕೇಳಿದ್ದಾರೆ. ಮೂಲಭೂತ ಹಕ್ಕುಗಳು ಹಾಗೂ ರಾಜ್ಯನೀತಿ ನಿರ್ದೇಶನ ತತ್ವಗಳಿಗಿರುವ ಸಂಬಂಧವನ್ನು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇದಾದ ನಂತರ ಭಾರತದ ಸಂಯುಕ್ತ ಪದ್ಧತಿಯ ಅರ್ಥ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಅದರಲ್ಲಿ ಸಂಯುಕ್ತ ಪದ್ಧತಿಯ ಅರ್ಥ, ಅದರ ಸ್ವರೂಪ, ಅದರ ಅಂಶಗಳು ಎಲ್ಲವನ್ನು ಕೂಡ ನಾವು ಬರೀತಾ ಹೋಗಬೇಕು. ಇನ್ನು ಬ್ಲಾಕ್ ಎರಡಕ್ಕೆ ಬಂದಾಗ ಅಲ್ಲಿ ಚುನಾವಣೆಯ ಪ್ರಕ್ರಿಯೆ, ರಾಷ್ಟ್ರಪತಿಯ ಚುನಾವಣೆಯ ಪ್ರಕ್ರಿಯೆ ಬಗ್ಗೆ ಪ್ರಬಂಧ ಬರೆಯಿರಿ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಪ್ರಧಾನಮಂತ್ರಿ ಮಂತ್ರಿಮಂಡಲದ ಅಧಿಕಾರ ಕಾರ್ಯಗಳು ಹತ್ತು ಅಂಕಕ್ಕೆ, ಲೋಕಸಭೆಯ ರಚನೆ ಅಧಿಕಾರ ಕಾರ್ಯಗಳು ಹತ್ತು ಅಂಕಕ್ಕೆ, ಲೋಕಸಭಾಧ್ಯಕ್ಷರ ಕಾರ್ಯಪಾತ್ರ ಐದು ಅಂಕಕ್ಕೂ ಕೂಡ ಕೇಳಿದ್ದಾರೆ, ಹತ್ತು ಅಂಕಕ್ಕೂ ಕೂಡ ಕೇಳಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯದ ರಚನೆ ಅಧಿಕಾರ ವ್ಯಾಪ್ತಿ ಹತ್ತು ಅಂಕಕ್ಕೆ, ನ್ಯಾಯಿಕ ವಿಮರ್ಶೆ ಐದು ಅಂಕಕ್ಕೆ, ಸಭಾಧ್ಯಕ್ಷರ ಸ್ಥಾನ ಪಾತ್ರ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ನೋಡಿ, ಅರ್ಹತೆ ಮತ್ತು ಚುನಾವಣೆ, ರಾಷ್ಟ್ರಾಧ್ಯಕ್ಷರ ಅರ್ಹತೆ ಮತ್ತು ಅವರ ಚುನಾವಣೆಗಳನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇದಾದ ನಂತರ ನಾವು ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು ಹತ್ತು ಅಂಕಕ್ಕೆ ಬರುವಂತಹ ಒಂದು ಮುಖ್ಯವಾದಂತಹ ಪ್ರಶ್ನೆಯಾಗಿದೆ. ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು. ಲೋಕಸಭೆ, ಲೋಕಸಭೆಯ ರಚನೆ, ಅಧಿಕಾರ, ಸ್ಥಾನಮಾನ ಎಲ್ಲವೂ ಕೂಡ ಹತ್ತು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಲೋಕಸಭಾಧ್ಯಕ್ಷರ ಬಗ್ಗೆ ಐದು ಅಂಕಕ್ಕೆ ಬಂದಿದೆ. ಲೋಕಸಭಾಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯಗಳೆಲ್ಲವೂ ಕೂಡ ಓದ್ಕೊಳ್ಳೇಬೇಕಾಗಿರುವಂತಹ ಪ್ರಶ್ನೆಯಾಗಿದೆ. ಇವೆಲ್ಲ ಕೂಡ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳಾದ್ದರಿಂದ ಅವುಗಳನ್ನು ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ಅವುಗಳನ್ನೆಲ್ಲ ಕೂಡ ಓದ್ಕೊಳ್ಳಿ. ಸುಪ್ರೀಂ ಕೋರ್ಟಿನ ಅಧಿಕಾರ ಕಾರ್ಯ ಕೂಡ ಹಾಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ಎಲ್ಲ ಪ್ರಶ್ನೆಗಳು ಒಂದೊಂದು ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ನೀವು ಕಾಣುವಂತಹ ಒಂದು ಪ್ರಶ್ನೆಯಾಗಿರುವಂಥದ್ದು. ಸುಪ್ರೀಂ ಕೋರ್ಟಿನ ಅಧಿಕಾರ ಕಾರ್ಯಗಳು ಹತ್ತು ಅಂಕಕ್ಕೂ ಕೂಡ ಕೇಳ್ಬೋದು, ಐದು ಅಂಕಕ್ಕೂ ಕೂಡ ಕೇಳ್ಬೋದು. ನ್ಯಾಯಾಂಗ ವಿಮರ್ಶೆ ಭಾರತದಲ್ಲಿ ಸಂವಿಧಾನ ರಾಷ್ಟ್ರದ ಮೂಲಭೂತ ಶಾಸನ, ಸಂವಿಧಾನದ ನ್ಯಾಯಾಂಗ ವಿಮರ್ಶೆ ಐದು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಬ್ಲಾಕ್ ಮೂರಲ್ಲಿ ಬಂದಾಗ ರಾಜ್ಯಪಾಲರ ಅಧಿಕಾರ ಕಾರ್ಯಗಳು ಐದು ಅಂಕಕ್ಕೂ ಕೂಡ ಬಂದಿದೆ, ಹತ್ತು ಅಂಕಕ್ಕೂ ಕೂಡ ಬಂದಿದೆ. ರಾಜ್ಯಪಾಲರ ಕಾರ್ಯಗಳು ಐದು ಅಂಕಕ್ಕೆ, ಮುಖ್ಯಮಂತ್ರಿಯ ನೇಮಕ ಅಧಿಕಾರ ಕಾರ್ಯಗಳು ಹದಿನೈದು ಅಂಕಕ್ಕೂ ಕೂಡ ಹತ್ತು ಅಂಕಕ್ಕೂ, ಹೈಕೋರ್ಟಿನ ಅಧಿಕಾರ ಅಧೀನ ನ್ಯಾಯಾಲಯದ ಬಗ್ಗೆ ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ರಾಜ್ಯ ಶಾಸಕಾಂಗ ರಚನೆ ಅಧಿಕಾರ ಕಾರ್ಯಗಳು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇವೆಲ್ಲ ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು. ರಾಜ್ಯಪಾಲರ ಅಧಿಕಾರ ಕಾರ್ಯಗಳು ಹತ್ತು ಅಂಕಕ್ಕೆ ಕೇಳ್ತಾರೆ. ಇನ್ನು ಮಂತ್ರಿ ಮುಖ್ಯಮಂತ್ರಿಯ ಅಧಿಕಾರ ಮತ್ತು ಪಾತ್ರಗಳು ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಮುಖ್ಯಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು. ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನೇ ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಹೈಕೋರ್ಟ್ನ ರಚನೆ ಅಧಿಕಾರ ಕಾರ್ಯಗಳು ಹತ್ತು ಅಂಕಕ್ಕೂ ಕೂಡ ಕೇಳಬಹುದು, ಹದಿನೈದು ಅಂಕಕ್ಕೂ ಕೂಡ ಕೇಳುವಂತಹ ಒಂದು ಪ್ರಶ್ನೆಯಾಗಿದೆ. ಬ್ಲಾಕ್ ನಾಲ್ಕರಲ್ಲಿ ವಲಯ ಸಮಿತಿ ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಚುನಾವಣೆಯ ಆಯೋಗ ಕಾರ್ಯಗಳು ಹತ್ತು ಅಂಕಕ್ಕೆ, ಹಾಗೆ ಭಾರತದಲ್ಲಿ ಪಕ್ಷ ಪದ್ಧತಿ, ಪಕ್ಷ ಪದ್ಧತಿಯ ಬಗ್ಗೆ ಐದು ಅಂಕಕ್ಕೆ ಕೇಳಿದ್ದಾರೆ. ಒತ್ತಡ ಗುಂಪುಗಳ ಕಾರ್ಯಗಳು ಹತ್ತು ಅಂಕಕ್ಕೆ ಎರಡು ಬಾರಿ ಬಂದಿದೆ, ಹಾಗೆ ಹದಿನೈದು ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಘಟಕ ಭಾರತದ ಅಲ್ಲಿ ಪಕ್ಷ ಪದ್ಧತಿ, ಒತ್ತಡ ಗುಂಪುಗಳ ಕಾರ್ಯಗಳು, ಸಂವಿಧಾನ ತಿದ್ದುಪಡಿಯ ಲಕ್ಷಣಗಳು ಹತ್ತು ಅಂಕಕ್ಕೂ ಕೂಡ ಕೇಳಿದ್ದಾರೆ, ಹಾಗೆ ಹದಿನೈದು ಅಂಕಕ್ಕೂ ಕೂಡ ಬಂದಿರುವಂತಹ ಪ್ರಶ್ನೆಯಾಗಿದೆ. ವಲಯ ಸಮಿತಿಯ ರಚನೆಯ ಕಾರ್ಯಗಳು ಐದು ಅಂಕಕ್ಕೆ ಬಂದಿದೆ ಬಂದಿರುವಂತಹ ಒಂದು ಪ್ರಶ್ನೆಯಾಗಿದೆ. ಉತ್ತರ ವಲಯ ಸಮಿತಿ, ಕೇಂದ್ರ ವಲಯ ಸಮಿತಿ ಅದೆಲ್ಲ ಕೂಡ ನಾವು ಬರಿತಾ ಹೋಗಬೇಕು. ವಲಯ ಸಮಿತಿಯ ಪಾತ್ರವನ್ನು ಕೂಡ ಅದರ ಜೊತೆಗೆ ಬರಿತಾ ಹೋಗಬೇಕು. ಇನ್ನು ಚುನಾವಣೆ ಆಯೋಗದ ಬಗ್ಗೆ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಚುನಾವಣೆಯ ಆಯೋಗದ ಕಾರ್ಯಗಳು ಒಮ್ಮೆ ಓದ್ತಾ ಹೋದ್ಕೊಂಡು ಓದ್ತಾ ಹೋದರೆ ನಿಮಗೆ ಅದರಲ್ಲಿರುವಂಥ ವಿಷಯಗಳು ಏನು ಎಂಬುದು ಅರ್ಥ ಆಗ್ತದೆ. ಒಂದೆರಡು ಸಲ ಒಂದು ಸಲ ಅರ್ಥ ಆಗದಿದ್ದರೆ ಮತ್ತೊಂದು ಒಂದೆರಡು ಬಾರಿ ಓದ್ಕೊಂಡ್ರೆ ನಮಗೆ ನೆನಪಲ್ಲಿ ಉಳಿಲಿಕ್ಕೂ ಕೂಡ ಸಾಧ್ಯ ಆಗ್ತದೆ. ಒತ್ತಡ ಗುಂಪುಗಳು ವ್ಯಾಖ್ಯಾನ, ಭಾರತದಲ್ಲಿ ಒತ್ತಡ ಗುಂಪುಗಳ ಲಕ್ಷಣಗಳು, ಹಾಗೆಯೇ ರಾಷ್ಟ್ರೀಯ ರಾಷ್ಟ್ರೀಯ ರಾಜಕೀಯ ಪಕ್ಷಗಳು ಹತ್ತು ಅಂಕಕ್ಕೆ ಬಂದಿದೆ. ರಾಷ್ಟ್ರೀಯ ರಾಜಕೀಯ ಪಕ್ಷಗಳು, ಒತ್ತಡ ಗುಂಪುಗಳ ಬಗ್ಗೆ ರಾಜಕೀಯ ಪಕ್ಷಗಳ ಪಾತ್ರ ಕಾರ್ಯಗಳು ಹದಿನೈದು ಅಂಕಕ್ಕೆ, ಹಾಗೆ ಒತ್ತಡ ಗುಂಪುಗಳ ಒಂದು ಅರ್ಥ ಮತ್ತು ವ್ಯಾಖ್ಯಾನ ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಭಾರತದ ಒತ್ತಡ ಗುಂಪುಗಳ ಲಕ್ಷಣಗಳು ಹದಿನೈದು ಅಂಕಕ್ಕೆ ಓದ್ಕೊಳ್ಬೇಕಾಗ್ತದೆ. ಇನ್ನು ತಿದ್ದುಪಡಿಯ ವಿಧಾನ, ಸಂವಿಧಾನದ ತಿದ್ದುಪಡಿಯು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಹತ್ತು ಅಂಕದ ಪ್ರಶ್ನೆ ಭಾರತದ ಸಂವಿಧಾನದ ತಿದ್ದುಪಡಿ.
ಇವಿಷ್ಟು ನಮ್ಮ ತೃತೀಯ ಬಿ ಎ ರಾಜ್ಯಶಾಸ್ತ್ರ ಭಾರತ ಸಂವಿಧಾನ ಮತ್ತು ಸರ್ಕಾರದಲ್ಲಿ ನಾವು ತಿಳ್ಕೊಂಡಿರುವಂತಹ ಐದು ಅಂಕದ ಪ್ರಶ್ನೆಗಳು, ಹತ್ತು ಅಂಕದ ಪ್ರಶ್ನೆಗಳು, ಹಾಗೆಯೇ ಹದಿನೈದು ಅಂಕದ ಪ್ರಶ್ನೆಗಳಾಗಿದೆ ಸ್ನೇಹಿತರೆ. ಇದನ್ನ ಎಲ್ಲವನ್ನು ಕೂಡ ಇದರಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನಷ್ಟೇ ಓದ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ನೀವು ಪ್ರತಿಯೊಬ್ಬರು ಕೂಡ ಪಾಸ್ ಆಗ್ತೀರಾ. ಇದರಲ್ಲಿ ನೀವು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳೇ ಇರೋದ್ರಿಂದ ಇದನ್ನೇ ನೀವು ಓದ್ಕೊಂಡ್ರೆ ಸಾಕಾಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.